ಈಗ ನಾವು ಕಾಂಗ್ರೆಸ್ಸು, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕಾಂಗ್ರೆಸ್ ಯಾರು ಟಿಕೆಟ್ ಕೇಳೋದು ಎಲ್ಲರೂ ಕೇಳ್ತಾರೆ, ಸಿಗೋದು ಒಬ್ರಿಗೇನೆ.
ಯಾವ ಕರ್ಕೊ ಬರ್ತೀರಾ ಅಂತ?
ಯಾರು ಸಿಕ್ಕಿದಾಗ ನಾವು ಪಾರ್ಟಿ ನಿಷ್ಠೆಯಿಂದ ಕೆ ಎಚ್ ಮುನಿಯಪ್ಪನವರು ನಮಗೆಲ್ಲ ತಿಳಿಸಿದ್ದಾರೆ, ಎಲ್ಲ ಕಾಂಗ್ರೆಸ್ಗೆ ಮಾಡಬೇಕು ಅಂತ. ಎಲ್ಲ ಕಾಂಗ್ರೆಸ್ಸಲ್ಲೇ ಇದ್ದೀರಿ, ವೇದಿಕೆ ಮೇಲೆಲ್ಲ ನೀವು ಇಲ್ಲ ಅಂತ ಕೇಳಿದ್ರಲ್ಲ, ಎಲ್ಲ ನಮಗೂ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಇದ್ದೀರಲ್ವಾ, ಏನು ತೊಂದರೆ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ, ನಾವೆಲ್ಲ ಕೆಲಸ ಮಾಡ್ತೀವಿ. ಏನು ಆ ಥರ ಇಲ್ಲ, ಏನೂ ಇಲ್ಲ. ಈಗ ಹೇಳಿದ್ನಲ್ವಾ, ಹತ್ತು ಜನ ಟಿಕೆಟು ಕೇಳ್ತಾರೆ, ಸಿಗೋದು ಒಬ್ರಿಗೇನೆ. ಅವರು ಸಿಕ್ಕಿದೆ ಅವ್ರಿಗೆ ಪಾರ್ಟಿ ಹೈಕಮಾಂಡ್ ಏನು ನಿರ್ಧಾರ ಮಾಡಿ ಕಳಿಸಿದ್ರಾಗ ಅದ್ರ ಪ್ರಕಾರ ನಾವೆಲ್ಲ ಕೆಲಸ ಮಾಡ್ತೀವಿ.
ಯಾವ ಕರ್ಕೊ ಬರ್ತೀರಾ ಅಂತ?
ಈಗ ನಾವು ಕಾಂಗ್ರೆಸ್ಸು, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕಾಂಗ್ರೆಸ್ ಯಾರು ಟಿಕೆಟ್ ಕೇಳೋದು ಎಲ್ಲರೂ ಕೇಳ್ತಾರೆ, ಸಿಗೋದು ಒಬ್ರಿಗೇನೆ. ಯಾರು ಸಿಕ್ಕಿದಾಗ ನಾವು ಪಾರ್ಟಿ ನಿಷ್ಠೆಯಿಂದ ಕೆ ಎಚ್ ಮುನಿಯಪ್ಪನವರು ನಮಗೆಲ್ಲ ತಿಳಿಸಿದ್ದಾರೆ, ಎಲ್ಲ ಕಾಂಗ್ರೆಸ್ಗೆ ಮಾಡಬೇಕು ಅಂತ. ಎಲ್ಲ ಕಾಂಗ್ರೆಸ್ಸಲ್ಲೇ ಇದ್ದೀರಿ, ವೇದಿಕೆ ಮೇಲೆಲ್ಲ ನೀವು ಇಲ್ಲ ಅಂತ ಕೇಳಿದ್ರಲ್ಲ, ಎಲ್ಲ ನಮಗೂ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಇದ್ದೀರಲ್ವಾ, ಏನು ತೊಂದರೆ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ, ನಾವೆಲ್ಲ ಕೆಲಸ ಮಾಡ್ತೀವಿ. ಏನು ಆ ಥರ ಇಲ್ಲ, ಏನೂ ಇಲ್ಲ. ಈಗ ಹೇಳಿದ್ನಲ್ವಾ, ಹತ್ತು ಜನ ಟಿಕೆಟು ಕೇಳ್ತಾರೆ, ಸಿಗೋದು ಒಬ್ರಿಗೇನೆ. ಅವರು ಸಿಕ್ಕಿದೆ ಅವ್ರಿಗೆ ಪಾರ್ಟಿ ಹೈಕಮಾಂಡ್ ಏನು ನಿರ್ಧಾರ ಮಾಡಿ ಕಳಿಸಿದ್ರಾಗ ಅದ್ರ ಪ್ರಕಾರ ನಾವೆಲ್ಲ ಕೆಲಸ ಮಾಡ್ತೀವಿ.